Audio Jungle. Audio Jungle.
ಭಾಳ ಪ್ರಮುಖವಾಗಿ ಅಂಜುಮನ್ ಸಂಸ್ಥೆಯಿಂದ ಬರುವಂಥ ದಿನಮಾನಗಳಲ್ಲಿ ಪ್ರಥಮ ಬಾರಿಗೆ ನಗರದಲ್ಲಿ ಬೃಹತ್ವಾದ ಒಂದು ವಿದ್ಯಾರ್ಥಿಗಳ ಹಾಸ್ಟೆಲ್ ಉದ್ಘಾಟನೆ ಕಾರ್ಯಕ್ರಮ, ಕಟ್ಟಡ ಕಾರ್ಯಕ್ರಮ ನೆರವೇರಿಸಬೇಕು ಅಂತೇಳಿ ಈ ಒಂದು ಪ್ರಮುಖ ಉದ್ದೇಶ ಇಟ್ಕೊಂಡು ಇವತ್ತು ಗೋಷ್ಠಿಯನ್ನು ನಡೆಸ್ತಾ ಇದ್ವಿ. ಗದಗ ಬೆಟಗೇರಿ ಅಂಜುಮನ್ ಕಮಿಟಿ ಕಳೆದ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರ ಐದರಲ್ಲಿ ಅಧಿಕೃತವಾಗಿ ಜಿಲ್ಲಾ ವಕ್ಫ್ ಬೋರ್ಡಲ್ಲಿ ನೋಂದಣಿ ಮಾಡಿಸಲಾಗಿದೆ. ಆ ನೋಂದಣಿ ಸಂದರ್ಭದಲ್ಲಿ ನಗರದಲ್ಲಿರ್ತಕ್ಕಂಥ ಎಸ್ ಎಂ ಕೃಷ್ಣನಗರ ಅಲ್ಲಿರ್ತಕ್ಕಂಥ ಅಂಜುಮನ್ ಸಂಸ್ಥೆಯ ಆಸ್ತಿಯ ನೋಂದಣಿ ಕೂಡ ಆ ಒಂದು ಸಂದರ್ಭದಲ್ಲಿ ಮಾಡಿಸಲಾಗಿತ್ತು. ಅದಾದ ನಂತರ ಎರಡು ಸಾವಿರ ಐದರಿಂದ ಎರಡು ಸಾವಿರ ಒಂಬತ್ತುವರೆಗೂ ಅಂಜುಮನ್ ಸಂಸ್ಥೆಯಿಂದ ಯಾವುದೇ ಸಮಾಜದ ಅಭಿವೃದ್ಧಿ ಕಾರ್ಯಗಳ ಕಾರ್ಯಗಳು ಕೆಲಸಗಳು ಆಗಿಲ್ಲ ಅಂಥೇಳಿ ಮತ್ತು ಎರಡು ಸಾವಿರ ಒಂಬತ್ತರಲ್ಲಿ ಚುನಾವಣೆ ಮಾಡಬೇಕು ಅಂತೇಳಿ ಪ್ರಥಮ ಬಾರಿಗೆ ಅಂಜುಮನ್ ಸಂಸ್ಥೆಯ ಒಂದು ಚುನಾವಣೆ ನಡೆಸಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಸುಮಾರು ಹದಿನೆಂಟುನೂರ ಚಿಲ್ಲರೆ ಸದಸ್ಯರು ಆ ಒಂದು ಸಂಸ್ಥೆಗೆ ಸದಸ್ಯತ್ವವನ್ನು ಪಡೆದುಕೊಂಡಿದ್ದರು. ಆ ಒಂದು ಸದಸ್ಯರು ಚುನಾವಣೆಯಲ್ಲಿ ತಮ್ಮ ಮತವನ್ನು ಚಲಾಯಿಸುವ ಮೂಲಕ ಒಂದು ಅಂಜುಮನ್ ಸಂಸ್ಥೆಗೆ ಆಡಳಿತ ಮಂಡಳಿಯನ್ನು ಅಸ್ತಿತ್ವಕ್ಕೆ ತರಲಾಗಿತ್ತು. ಅದಾದ ನಂತರ ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರದ ಹದಿನೈದವರೆಗೂ ಸಮಾಜದ ಏನು ಅಭಿವೃದ್ಧಿ ಕಾರ್ಯಗಳಿದ್ದು, ಸಮಾಜದಲ್ಲಿ ಸಮಾಜದ ಜನರಿಗಾಗಿ ಮಾಡಬೇಕಾದಂಥ ಕೆಲಸಗಳ ಬಗ್ಗೆ ಕೆಲಸ ಮಾಡಬೇಕಾಗಿತ್ತು. ಅದನ್ನು ಆಮೆಗತಿಯಲ್ಲಿ ಸಾಗಿರುವಂಥ ಗಮನಕ್ಕೆ ತಂದಿದ್ದರಿಂದ ಎರಡು ಸಾವಿರ ಹದಿನೈದರಲ್ಲಿ ಈ ಒಂದು ಅಂಜುಮನ್ ಕಮಿಟಿನ ರದ್ದುಗೊಳಿಸಬೇಕು ಮತ್ತು ಚುನಾವಣೆಗೆ ನಡೆಸಬೇಕು ಅಂತೇಳಿ ಗದಗ ಬೆಟಗೇರಿಯಲ್ಲಿ ಸುಮಾರು ನೂರಾರು ಜನ ನೌಜವಾನ್ ಕಮಿಟಿಗಳು ಸೇರಿಕೊಂಡು ಅಂಜುಮನ್ ಸಂಸ್ಥೆಯ ಚುನಾವಣೆ ಆಗಬೇಕು ಅಂತೇಳಿ ಒಂದು ಹೋರಾಟನ ನಡೆಸುವಂಥ ಸಂದರ್ಭ ಆಗಿತ್ತು. ಆ ಹೋರಾಟ ಆದ ನಂತರ ರಾಜ್ಯ ವಕ್ಫ್ ಬೋರ್ಡು ಆಗಿನ ಅಧ್ಯಕ್ಷರಾದಂಥ ಡಾಕ್ಟರ್ ಮೊಹಮ್ಮದ್ ಯೂಸುಫ್ ಅವರು ಅವರು ಈ ಒಂದು ಹೋರಾಟಕ್ಕೆ ಸಹಕರಿಸಿ ನಮಗೆ ಅವರು ಕಚೇರಿಗೆ ಬರೋಕ್ಕೆ ಕೇಳಿದ್ರು. ಆವಾಗ ಎರಡು ಸಾವಿರ ಐದರಿಂದ ಎರಡು ಸಾವಿರ ಹದಿನೈದವರೆಗೂ ಕಳೆದ ಒಂದು ಹತ್ತು ವರ್ಷದಿಂದ ಅಂಜುಮನ್ ಸಂಸ್ಥೆಯಿಂದ ಏನು ಕೆಲಸ ಆಗಬೇಕಾಗಿತ್ತು, ಏನಾಗಿಲ್ಲ ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ವಿವರಣೆ ಕೊಟ್ಟ ನಂತರ ಅವರು ಅವರಾಗಿ ಒಂದು ಅಡಾಕ್ ಕಮಿಟಿನ ಒಂದು ರಚನೆ ಮಾಡಿಕೊಡ್ತೀವಿ. ಆ ಒಂದು ಕಮಿಟಿ ಮೂಲಕ ಪ್ರಥಮವಾಗಿ ಆ ಸಂಸ್ಥೆಯ ಬೈಲಾ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತೇಳಿ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಅದನ್ನು ಸೂಚನೆಯ ಮೇರೆಗೆ ಹನ್ನೊಂದು ಜನ ಅಡಾಕ್ ಕಮಿಟಿನ ಆಡಳಿತ ಮಂಡಳಿನ ಸರ್ ಇದನ್ನು ವಕ್ಫ್ ಬೋರ್ಡಿಂದ ಎರಡು ಸಾವಿರ ಹದಿನೈದು ಡಿಸೆಂಬರಲ್ಲಿ ಆ ಕಮಿಟಿ ರಚನೆ ಆಯಿತು. ಆ ಕಮಿಟಿ ಆದ ನಂತರ ಸಭೆ ಮಾಡಲಿಕ್ಕೆ ಕೂಡ ಇಲ್ಲಿ ನಗರದಲ್ಲಿ ಅಂಜುಮನ್ ಅಷ್ಟು ದೊಡ್ಡ ಸಂಸ್ಥೆಗೆ ಸಭೆ ಮಾಡಲಿಕ್ಕೆ ಅವಕಾಶ ಅವಕಾಶ ಇರಲಾರ್ದಂಥ ಪರಿಸ್ಥಿತಿ ಇತ್ತು. ಆವಾಗ ಅಂಜುಮನ್ ಸಂಸ್ಥೆಯಿಂದ ಒಂದು ಕಚೇರಿನ ಕಟ್ಟಡ ಕಾಮಗಾರಿ ಮಾಡಬೇಕು ಅಂತೇಳಿ ಸಭೆಯನ್ನು ನಡೆಸುವ ಮೂಲಕ ಎಸ್ ಎಂ ಕೃಷ್ಣ ನಗರದಲ್ಲಿ ನಗರದಲ್ಲಿರ್ತಕ್ಕಂಥ ಒಂದು ಆಸ್ತಿಯಲ್ಲಿ ಸುಮಾರು ಒಂಬತ್ತು ಲಕ್ಷಕ್ಕಿಂತ ಹೆಚ್ಚು ಅನುದಾನದಲ್ಲಿ ಬೃಹತ್ವಾದ ಒಂದು ಮಿನಿ ಸಮುದಾಯ ಭವನ ಜೊತೆಗೆ ಎಲ್ಲ ವ್ಯವಸ್ಥೆಯ ಜೊತೆಗೆ ಒಂದು ಅಂಜುಮನ್ ಆಡಳಿತ ಮಂಡಳಿ ಸಭೆ ನಡೆಸಕ್ಕಂಥ ವ್ಯವಸ್ಥೆ ಆಗಿನ ಸಂದರ್ಭದಲ್ಲಿ ಮಾಡಿದ್ವಿ. ಅದ್ರ ಜೊತೆಗೆ ಏನು ಬಡ ವಿದ್ಯಾರ್ಥಿಗಳಿಗೆ ಒಂದು ಕಂಪ್ಯೂಟರ್ ಕ್ಲಾಸು ಓಪನ್ ಮಾಡಬೇಕು ಅಂತೇಳಿ ಸಮಾಜದ ಮುಖಂಡರ ಒಂದು ಸಹಕಾರದಿಂದ ಕಂಪ್ಯೂಟರ್ ಕ್ಲಾಸ್ ಕೂಡ ಅಲ್ಲಿ ಆ ಒಂದು ಭವನದಲ್ಲಿ ಓಪ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಸುಮಾರು ರಚನಾತ್ಮಕ ಕಾರ್ಯಕ್ರಮಗಳ ಜೊತೆಗೆ ಗದಗ ಬೆಟಗೇರಿ ನಗರದಲ್ಲಿ ಇಪ್ಪತ್ತೆಂಟು ವಾರ್ಡ್ಗಳಲ್ಲಿ ನೌಜವಾನ್ ಕಮಿಟಿಯನ್ನು ರಚನೆ ಮಾಡಿದ್ವಿ. ಆ ಒಂದು ಇಪ್ಪತ್ತೆಂಟು ವಾರ್ಡ್ಗಳಲ್ಲಿ ಆಯ್ಕೆಯಾದಂಥ ನೌಜವಾನ್ ಕಮಿಟಿಯ ಪದಾಧಿಕಾರಿಗಳು ಆ ಯುವಕರ ಜೊತೆಗೆ ಯುವಕರ ನಾಯಕತ್ವ ಒಳಗೆ ಸುಮಾರು ಕಾರ್ಯಕ್ರಮಗಳು, ಉದಾಹರಣೆಗೆ ಮೊಹಮ್ಮದ್ ಪೈಗಂಬರ್ ಜಯಂತಿ ಆಗಿರ್ಬೋದು, ಅದರ ಟಿಪ್ಪು ಸುಲ್ತಾನ್ ಜಯಂತಿ ಆಗಿರ್ಬೋದು, ಯಾವ ಒಂದು ಸಂದರ್ಭದಲ್ಲಿ ಬೃಹತ್ವಾದ ರಕ್ತದಾನ ಕಾರ್ಯಕ್ರಮ ಮಾಡುವ ಜೊತೆಗೆ ಸಮಾಜದ ಅಷ್ಟೇ ಅಲ್ಲದೆ ಬೇರೆ ಬೇರೆ ಸಮಾಜ ಸೇವೆ ಕೂಡ ಈ ಅಂಜುಮನ್ ಸಂಸ್ಥೆಯಿಂದ ನಾವು ಮಾಡ್ತೀವಿ ಅಂತೇಳಿ ತೋರಿಸುವಂಥ ಕೆಲಸ ಆಗಿತ್ತು. ಮತ್ತು ಯುವಕರ ಏನು ಸ್ವಯಂ ಉದ್ಯೋಗ ಆಗಿರ್ಬೋದು ಮತ್ತು ಬೇರೆ ಬೇರೆ ಯೋಜನೆಗಳಾಗಿರ್ಬೋದು, ಆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಯುವಕರಿಗೆ ಮಾಹಿತಿ ನೀಡುವ ಜೊತೆಗೆ ಸ್ವಯಂ ಉದ್ಯೋಗಕ್ಕಾಗಿ ಈ ಸಂಸ್ಥೆ ಅವ್ರ ಸಹಕಾರ ನೀಡುವಂಥ ಕೆಲಸ ಕೂಡ ಆಗಿದೆ. ಅದಾದ ನಂತರ ಮಲಸಮುದ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಕಳಸಾಪುರ ಗ್ರಾಮ ಪಂಚಾಯತಿಯ ಒಂದು ಸಂಸ್ಥೆಗೆ ಕಟ್ಟಡ ಕಾಮಗಾರಿ ಮತ್ತು ಬೇರೆ ಹಾಸ್ಟೆಲ್ಗಳು ನಿರ್ಮಾಣಕ್ಕಾಗಿ ಜಾಗ ಕೊಡ ಕೊಡಲಾಗಿತ್ತು. ಆ ಒಂದು ಜಾಗ ಪಂಚಾಯತಿಯ ಒಂದು ನಜರ್ ಚೌಕದಿಂದ ಹಿರೇಮಠ ಮೆಮೋರಿಯಲ್ ಟ್ರಸ್ಟ್ ಕಮಿಟಿಗೆ ಅದನ್ನು ವರ್ಗಾವಣೆ ಮಾಡ ಮಾಡ್ತಕ್ಕಂಥ ಕೆಲಸ ದಾಖಲೆಗಳಲ್ಲಿ ಇತ್ತು. ಅದನ್ನು ಸಂಸ್ಥೆಯ ಗಮನಕ್ಕೆ ಬಂದ ನಂತರ ನಿರಂತರವಾಗಿ ಅದನ್ನು ಹೋರಾಟ ಮಾಡೋ ಜೊತೆಗೆ ಮೂಲ ದಾಖಲೆಗಳು ಪಂಚಾಯತಿಯಲ್ಲಿ ಕೊಡುವ ಮೂಲಕ ಮತ್ತೆ ಆ ಜಾಗನ ಈ ಸಂಸ್ಥೆಗೆ ಪಡೆಯಲಾಗಿದೆ. ಅದಾದ ನಂತರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಎರಡು ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಬೃಹತ್ವಾದ ಸಮಾವೇಶ, ಐತಿಹಾಸಿಕವಾದ ಸಮಾವೇಶ ಈ ಗದಗ ನಗರದಲ್ಲಿ ಮಾಡಲಾಗಿತ್ತು. ಇನ್ನೂ ಕೂಡ ಇಂಥ ದೊಡ್ಡ ಪ್ರಮಾಣದ ಸಮಾವೇಶ ಆಗಿಲ್ಲ, ಮುಂದೂ ಕೂಡ ಆಗಲಾರ್ದಂಥ ಒಂದು ದೊಡ್ಡ ಸಮ ದೊಡ್ಡ ಪ್ರಮಾಣದ ಸಮಾವೇಶ ಆ ಸಂದರ್ಭದಲ್ಲಿ ಮಾಡಿದ್ವಿ. ಅದು ಮುಖ್ಯ ಉದ್ದೇಶ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯವಾಗಿ ಪ್ರಾಧಾನ್ಯತೆ ಸಿಗಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಒಂದು ದೊಡ್ಡ ಪ್ರಮಾಣದ ಸಮಾವೇಶ ಮಾಡುವ ಮೂಲಕ ನಮ್ಮ ಸಮಾಜದ ಜನರು ಕೇವಲ ಓಟ್ ಹಾಕೋದು ಅಷ್ಟೇ ಅಲ್ಲ, ವೋಟ್ ಬ್ಯಾಂಕ್ ಅಲ್ಲ, ಅವ್ರಿಗೆ ಪ್ರಾತಿನಿಧ್ಯ ಕೂಡ ಕೊಡಬೇಕು ಅಂತೇಳಿ ಒಂದು ಸಮಾವೇಶದ ಮೂಲಕ ಹೇಳುವಂಥದ್ದಾಗಿತ್ತು. ಅದಾದ ನಂತರ ನಮ್ಮ ಭಾಗದ ಜನಪ್ರಿಯ ಶಾಸಕರ ಸಚಿವರಾದ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಅವರ ಸಹಕಾರದಲ್ಲಿ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಕಾಂತೋಡ್ ಪಕ್ಕದಲ್ಲಿ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಕೂಡ ನಾವು ಪಡ ಪಡೆಯಲಾಗಿದೆ. ಆ ಒಂದು ನಿವೇಶನದಲ್ಲಿ ಸುಮಾರು ಇನ್ನೂ ಎರಡು ಕೋಟಿ ಚಿಲ್ಲರಕ್ಕೆ ಚಿಲ್ಲರ ಅನುದಾನದಲ್ಲಿ ಒಂದು ಹಾಸ್ಟೆಲ್ ನಿರ್ಮಾಣ ಮಾಡಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ಆ ಕೆಲಸನ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಪ್ರಥಮವಾಗಿ ಮಾನ್ಯ ಶಾಸಕರ ಅನುದಾನದಲ್ಲಿ ನಲ್ವತ್ತು ಲಕ್ಷ ರೂಪಾಯಿ ಅನುದಾನ ಕೂಡ ಬಿಡುಗಡೆ ಆಗಿದೆ. ಆ ಒಂದು ಕಾರ್ಯಕ್ರಮ ಚಾಲನೆ ಕೊಡಲಿಕ್ಕೆ ನಮ್ಮ ಸಂಸ್ಥೆಯಿಂದ ಈಗಾಗಲೇ ಕೆಲಸಗಳು ಪ್ರಾರಂಭ ಮಾಡಿದ್ವಿ. ಅದರ ಜೊತೆಗೆ ಸುಮಾರು ಸಮಾಜದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡೋ ಜೊತೆಗೆ ಅನೇಕ ಸಂದರ್ಭದಲ್ಲಿ ಈ ಸಮುದಾಯ ಆರ್ಥಿಕ ಮತ್ತು ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದುಳಿದಿರುವಂಥ ಗಮನಕ್ಕೆ ತಂದ ಮೇಲೆ ಈ ಒಂದು ನಮ್ಮ ಸಮುದಾಯ ಜನರಿಗೆ ಈ ಮೂರು ಕ್ಷೇತ್ರಗಳಲ್ಲಿ ಮುಖ್ಯವಾಹಿನಿಗೆ ತರತಕ್ಕಂಥ ಅನೇಕ ಜನಪರವಾದ ಕಾರ್ಯಕ್ರಮ ಮಾಡೋ ಜೊತೆಗೆ ಅಂಜುಮನ್ ಸಂಸ್ಥೆಯ ಒಂದು ಮಾದರಿ ಸಂಸ್ಥೆ ಆಗಬೇಕು ಅಂತೇಳಿ ಸತತವಾಗಿ ಪ್ರಯತ್ನಗಳು ಮಾಡ್ತಾ ಬರ್ತಾಯಿದ್ವಿ.
ಅದೇ ಒಂದು ಲಾಕ್ಡೌನ್ ಹತ್ತೊಂಬ ಹತ್ತೊಂಬತ್ತು ಕೋವಿಡ್ ಹತ್ತೊಂಬತ್ತು ಲಾಕ್ಡೌನ್ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತೆಂಟು ಈ ಮಹಾಮಾರಿ ರೋಗಕ್ಕೆ ಬಲಿಯಾದಂಥ ಹೆಣವನ್ನು ಸಂಸ್ಥೆಯ ಮೂಲಕ ಅಂತ್ಯ ಸಂಸ್ಕಾರ ಮಾಡ್ತಕ್ಕಂಥ ಕೆಲಸ ಈ ಅಂಜುಮನ್ ಸಂಸ್ಥೆಯಿಂದ ಮಾಡುವಂಥ ಕೆಲಸ ಆಗಿದೆ. ಮತ್ತು ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಅನೇಕ ಯೋಜನೆಗಳ ಬಗ್ಗೆ ಈ ಯೋಜನೆ ಈ ಎರಡೂ ಇಲಾಖೆಗಳು ಕೇವಲ ಮಾಹಿತಿ ನೀಡುವುದು ಮಾಹಿತಿ ನೀಡುವುದು ಬಿಟ್ಟು ಜನರಿಗೆ ಒಂದು ತಾರತಮ್ಯ ನೀತಿ ಅನುಸರಿಸುವಂಥ ಇಲಾಖೆಗಳಿಗೆ ಅಂಜುಮನ್ ಸಂಸ್ಥೆಯಿಂದ ಎಲ್ಲೆಲ್ಲೇ ಸಮಾಜದ ಜನರು ಜನಸಂಖ್ಯೆ ಜಾಸ್ತಿ ಇದೆ ಆ ಪ್ರದೇಶಗಳಲ್ಲಿ ಈ ಇಲಾಖೆಗಳ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡಬೇಕು, ಅವ್ರನ್ನ ಜಾಗೃತಗೊಳಿಸಬೇಕು ಅಂತೇಳಿ ಹೇಳಿದಾಗ ಅಂಜುಮನ್ ಸಂಸ್ಥೆಯಿಂದ ಆಗಿರ್ಬೋದು, ನೌಜವಾನ್ ಕಮಿಟಿ ಕಮಿಟಿಗಳ ಆಶ್ರಯದಲ್ಲಿ ಅನೇಕ ಬಾರಿ ಆ ಯೋಜನೆಗಳ ಮಾಹಿತಿ ಕಾರ್ಯಕ್ರಮ ಕೂಡ ನಡೆಸಿದ್ವಿ. ಈ ಒಂದು ಕಾರ್ಯಕ್ರಮ ಜೊತೆಗೆ ಸತತ ಕಳೆದ ಎರಡು ಸಾವಿರ ಹದಿನೈದು ಡಿಸೆಂಬರಿಂದ ಏ ನಮ್ಮ ಅಂಜುಮನ್ ಕಮಿಟಿಗೆ ನಮ್ಮ ಹಿಂದಿನ ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷರು ಒಂದು ಆಡಳಿತನ ಕೊಟ್ಟಿದ್ದರು. ಆ ಒಂದು ಕೆಲಸದಿಂದ ಅವರಿಟ್ಟಂಥ ಭರವಸೆ ಮೇಲೆ ಅನೇಕ ರಚನಾತ್ಮಕ ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಗದಗ ಬೆಟಗೇರಿ ನಗರದ ಎಲ್ಲ ಜಮಾತಿನ ಮುಖಂಡರಾಗಿರ್ಬೋದು, ನೌಜವಾನ್ ಕಮಿಟಿಯ ಎಲ್ಲ ಮುಖಂಡರಾಗಿರ್ಬೋದು ಮತ್ತು ಬೇರೆ ಬೇರೆ ನಮ್ಮ ಸಮಾಜದ ಮುಖಂಡರುಗಳು ಈ ಒಂದು ರಚನಾತ್ಮಕ ಕಾರ್ಯಕ್ರಮಗಳಿಗೆ ಸಾಕಷ್ಟು ಸಹಾಯ ಸಹಕಾರ ಕೂಡ ನೀಡುತ್ತಿರ್ತದೆ. ಅವ್ರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರು ಕೂಡ ಅನೇಕ ಸಂದರ್ಭದಲ್ಲಿ ಎಲ್ಲ ಕೆಲಸವನ್ನು ಬಿಟ್ಟು ಆ ಕಾರ್ಯಕ್ರಮಗಳಿಗೆ ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ಒಂದು ಅಂಜುಮನ್ ಸಂಸ್ಥೆಯ ಏನು ಹಾಸ್ಟೆಲ್ ನಿರ್ಮಾಣ ಮಾಡ್ಬೇಕಂತೇಳಿ ಒಂದು ಯೋಜನೆಯನ್ನು ರೂಪಿಸಿದ್ವಿ. ಅದಕ್ಕೂ ಕೂಡ ಎಲ್ಲರೂ ನಮ್ಮ ಮುಖಂಡರು ಸಹಕಾರ ಕೊಡ್ಬೇಕಂತೇಳಿ ಈ ಮೂಲಕ ಅಂದರೆ ಡಾಕ್ಟರ್ ಮೊಹಮ್ಮದ್ ಯೂಸುಫ್ ಅಂತೇಳಿ ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷರು, ಅಂಜುಮನ್ ಕಮಿಟಿ ಬಯಲಾ ಪ್ರಕಾರ ಕೆಲಸಗಳು ಮಾಡಬೇಕಾಗಿತ್ತು. ಆಮೇಲೆ ಹನ್ನೊಂದು ತಿಂಗಳ ಅಡಾ ಕಮಿಟಿ ಯಾಕೆ ಮಾಡಿದ್ರಂದರೆ ಸಂಪೂರ್ಣವಾಗಿ ಗದಗ ಬೆಟಗೇರಿ ನಗರದಲ್ಲಿ ಅಂಜುಮನ್ ಕಮಿಟಿ ಯಾವುದೇ ಸಾಮಾಜಿಕ ಕಾರ್ಯಚಟುವಟಿಕೆಗಳಲ್ಲಿ ತೊಡಸ್ಕೊಂಡಿದ್ದಿಲ್ಲ. ಅದನ್ನು ಗಮ್ ಅದನ್ನು ನಾವು ಅಧ್ಯಕ್ಷರ ಗಮನಕ್ಕೆ ತಂದಾಗ, ನೀವು ಹನ್ನೊಂದು ತಿಂಗಳ ನಿಮ್ಗೆ ಅವಧಿ ಕೊಡ್ತೀವಿ, ಅದು ಆ ಅವಧಿಯಲ್ಲಿ ನಿಮ್ಮಿಂದ ಏನು ಎಷ್ಟು ಸಾಧ್ಯ ಆಗುತ್ತೆ ಕೆಲಸಗಳು ಮಾಡಿರಿ, ಸಮಾಜದ ಕೆಲಸಗಳು ಕಾರ್ಯಗಳು ಮಾಡಿರಿ, ಆಮೇಲೆ ಬಯಲಾನ ಅಪ್ರೂವಲ್ ತಗೋರಿ ಅಂತೇಳಿ ನಮ್ಗೆ ಕಮಿಟಿಯನ್ನು ರಚನೆ ಮಾಡಿಕೊಟ್ಟಿದ್ದರು. ಅದಾದ ನಂತರ ನಾವು ಬಯಲ ಅಪ್ರೂವಲ್ ತೊಗೊಂಡಿದ್ವಿ. ಅದ್ರ ಜೊತೆಗೆ ಈ ದೊಡ್ಡ ಇಷ್ಟು ದೊಡ್ಡ ಸಂಸ್ಥೆ ಇದ್ದರೂ ಕೂಡ ಕೂಡಲಿಕ್ಕೆ ಒಂದು ಕಚೇರಿ ಇರಲಿಲ್ಲ ನಮ್ಗೆ. ಆ ಕಚೇರಿ ಮಾಡಬೇಕು ಅಂತೇಳಿ ಹಿಂದಿನ ಏನು ಅಂಜುಮನ್ ಕಮಿಟಿ ಇತ್ತು, ಆ ಕಮಿಟಿಯಲ್ಲಿ ಇರ್ತಕ್ಕಂಥ ಶುಲ್ಕ ಮೂರು ಲಕ್ಷ ನಲವತ್ತೆರಡು ಸಾವಿರ ರೂಪಾಯಿ. ನಾವು ಆ ಕಚೇರಿ ಕಟ್ಟಡ ಕಾಮಗಾರಿ ಮಾಡಿದ್ದು ಒಂಬತ್ತು ಲಕ್ಷ ನಲ್ವತ್ತು ಸಾವಿರ. ಅಂದರೆ ನಮ್ಮ ಬೇರೆ ಬೇರೆ ಮುಖಂಡರುಗಳು ಕೂಡ ಸಾಕಷ್ಟು ಅದಕ್ಕೆ ಸಹಕಾರ ಕೊಟ್ಟರು. ಪ್ರತಿಯೊಂದು ನಮ್ಮ ಅಂಜುಮನ್ ಸದಸ್ಯರು ಇಪ್ಪತ್ತೈದು ಜನ ಹನ್ನೊಂದು ಜನ ಸದಸ್ಯರ ಜೊತೆಗೆ ಮತ್ತು ನಾವು ಹದಿನಾಲ್ಕು ಜನ ನಮ್ಮ ಸಮಾಜದ ಬಗ್ಗೆ ಕಳ್ಕಳಿ ಇರ್ತಕ್ಕಂಥ, ಸಮಾಜದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಹದಿನಾಲ್ಕು ಜನರಿಗೆ ಒಂದು ಗೌರವ ಸದಸ್ಯರಾಗಿ ಆಯ್ಕೆ ಮಾಡಿಕೊಂಡು, ಇನ್ನೊಂದು ಟೀಮ್ ದೊಡ್ಡದಾಗಲಿ ಅಂತೇಳಿ ಇಪ್ಪತ್ತೈದು ಜನರ ಟೀಮ್ ತೊಗೊಂಡು ಆ ಕೆಲಸನ ಪ್ರಾರಂಭ ಮಾಡಿದ್ವಿ. ಹನ್ನೊಂದು ತಿಂಗಳಾದ ನಂತರ ಅವರು ಒಂದು ಮೆನ್ಷನ್ ಮಾಡಿದ್ದು, ಮುಂದಿನ ಆದೇಶ ಬರುವವರೆಗೂ, ರಾಜ್ಯ ವಕ್ಫ್ ಬೋರ್ಡಿಂದ ಮುಂದಿನ ಆದೇಶವರೆಗೂ ನೀವು ರ ಕೆಲಸಗಳು ಮಾಡಬೇಕು ಅಂತೇಳಿ ಅದನ್ನು ಆದೇಶ ಇತ್ತು. ಆ ಪ್ರಕಾರ ಮಾಡಿದ್ವಿ. ಚಿಲ್ಲರೆ ಅದ ಸರ್.
ಅಲ್ಲ, ಅದೇ ಹದಿನೆಂಟುನೂರು ಲಾಸ್ಟ್ ಟೈಮ್ ಇದ್ದವ್ರೆ.
ಹ್ಞೂ ಅದೇ
ಹೊಸಬ್ರನ್ನ ಆರು ವರ್ಷದಲ್ಲಿ ನೀವು ಯಾರನ್ನೂ ಸದಸ್ಯತ್ವ ಮಾಡಿಲ್ಲ ಅಂದಂಗ ಆತಂಗ.
ಈಗ ಕೆಲವೊಂದು ಏನಂತ ಸರ್ ಅಂದರೆ, ಸರಿ ಈಗ ಚುನಾವಣೆ ಮಾಡಬೇಕಾಗಿತ್ತು, ನಾವು ಒಪ್ಕೊತೀವಿ. ನಾವು ಚುನಾವಣೆ ಮಾಡೋದಿಲ್ಲ ಅಂತೇಳಿ ಎಲ್ಲೂ ಹೇಳಿಲ್ಲ, ಚುನಾವಣೆ ಮಾಡೇ ಮಾಡ್ತೀವಿ. ನಮ್ಮ ಬಯಲ ಬಯಲಲ್ಲಿರ್ತಕ್ಕಂಥದ್ದು ಒಂದು ಚುನಾವಣೆ ಇಲೆಕ್ಟೆಡ್ ಅವ್ರು ಸೆಲೆಕ್ಟೆಡ್ ಅಂತಿದೆ. ಈಗ ಹೆಬ್ಬಳ್ಳಿ ಸರ್ ಹೇಳಿದ ಪ್ರಕಾರ ಸೆಲೆಕ್ಟೆಡ್ ಇವ್ರು ರಾಜ್ಯ ಅಧ್ಯಕ್ಷರು ಮಾಡ್ಯಾರ ನಮಗೆ. ಇಲೆಕ್ಟೆಡ್ ಅಂದರೆ ಚುನಾವಣೆಗೆ ಹೋಗ್ಬೇಕು. ಆ ಚುನಾವಣೆಗೆ ಹೋಗೋಕ್ಕೆ ನಾವೇ ಕೂಡ ತಯಾರಿದ್ದೀವಿ. ಆದರೆ ಈ ಚುನಾವಣೆಗೆ ಹೋಗ್ಬೇಕಾದ್ರೆ ವಕಫಲ್ಲಿ ಫಾರ್ಮ್ ಫಾರ್ಟಿ ಟು ಅಂತೇಳಿ ಒಂದು ಆಪ್ಷನ್ ಬರ್ತದೆ. ಆ ಫಾರ್ಮ್ ಫಾರ್ಮ್ ಫಾರ್ಟಿ ಟು ನಾವು ಫಿಲಪ್ ಮಾಡಬೇಕಾಗತ್ತೆ. ಆ ಫಾರ್ಮ್ ಫಾರ್ಮ್ ಫಾರ್ಟಿ ಟು ನಾವು ಕೊಟ್ಟ ಮೇಲೆ, ಫಿಲಪ್ ಆದಮೇಲೆ ವಕ್ಫ್ ಬೋರ್ಡಿಂದ ಅಡ್ಮಿನಿಸ್ಟ್ರೇಟರ್ನ ಅಪಾಯಿಂಟ್ ಮಾಡ್ತಾರೆ. ಅಪಾಯಿಂಟ್ ಮಾಡಿದ ಮೇಲೆ ಸದಸ್ಯರನ್ನ ನಾವು ಹೆಚ್ಚಿಗೆ ಮಾಡ್ಕೋಬೋದು. ಹದಿನೆಂಟುನೂರಿಂದ ಐದು ಸಾವಿರ ಮಾಡ್ಕೋಬೋದು, ಹತ್ತು ಸಾವಿರ ಮಾಡ್ಕೋಬೋದು. ಅದಾದ ನಂತರ ಚುನಾವಣೆ ಘೋಷಣೆ ಆಗುತ್ತೆ. ಈಗ ನಾವು ನಮ್ಮ ಉದ್ದೇಶ ಇರೋದು ಏನು, ಒಂದು ಅನುದಾನ ಬಂದಿದೆ, ಆ ಅನುದಾನದ್ದು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅಷ್ಟರೊಳಗೆ ನಮ್ಗೆ ಏನಾದರೂ ಇಲ್ಲಪ್ಪ ನೀವು ಬಿಟ್ಬಿಡ್ರಿ, ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡೀವಿ, ಚುನಾವಣೆ ಮಾಡಿರಿ ಅಂತೇಳಿ ಹೋದ್ರೆ ನಾವು ಚುನಾವಣೆ ಮಾಡ್ತೀವಿ. ಅದೇನು ನೋ ನೋ ಅಬ್ಜೆಕ್ಷನ್, ನಮಗೇನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಯಾರೂ ಕೂಡ ಇಲ್ಲೇ ಶಾಶ್ವತ ಆಡಳಿತ ನಡೆಸೋದಿಲ್ಲ. ನಮ್ಮ ಉದ್ದೇಶ ಇರೋದು ಈ ಸಮಾಜದ ಅಭಿವೃದ್ಧಿ ಆಗಬೇಕು, ಸಮಾಜದಲ್ಲಿ ಇರ್ತಕ್ಕಂಥ ಬಡ ಜನರ ಕೆಲಸಗಳಾಗಬೇಕು. ಮುಂದೆ ಬರ್ತಕ್ಕಂಥವ್ರು ಈ ಒಂದು ಉದ್ದೇಶ ಇಟ್ಕೊಂಡು ಆಡಳಿತ ನಡೆಸಬೇಕು ಅಂತೇಳಿ ನಮ್ಮ ಒಂದು ಮನವಿ. ಅದೇ ಸರ್, ಈಗ ಚುನಾವಣೆ ನಾ ಹೇಳಿದ್ನಲ್ಲ, ಚುನಾವಣೆ ನಾವು ಚುನಾವಣೆಗೆ ಹೋಗ್ಬೇಕಂತ ಸಿದ್ಧತೆ ನಡೆಸ್ತಾ ಇದ್ವಿ, ಚುನಾವಣೆ ನಡೆಸ್ತೀವಿ. ಚುನಾವಣೆ ನಡೆಸೋದು ಚುನಾವಣೆ ನಡೆಸಬೇಕಾಗಿದ್ದು ಜವಾಬ್ದಾರಿ ಇರೋದು ವಕ್ಫ್ ಬೋರ್ಡದವ್ರಿಗೆ. ಈಗ ನಮಗೆ ಅಲ್ಲಿಂದ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಆಗಿದ್ದೆ, ನೀವು ಆಡಳಿತನ ನಾವು ನಡೆಸಬಾರ್ದು, ನಾವು ಚುನಾವಣೆ ನಡೆಸ್ತೀವಿ ಅಂತೇಳಿ ಬಂತಂದರೆ ತಕ್ಷಣ ನಾವು ಅವನ್ನ ಕೈ ಬಿಡ್ತೀವಿ. ಇನ್ನೊಂದು, ಆರು ವರ್ಷದಿಂದ ನಾವು ಸದಸ್ಯತ್ವ ಯಾಕೆ ಮಾಡಿಲ್ಲ ಅಂತಂದರೆ, ಈಗ ಹಿಂದಕ್ಕೆ ನಾವು ಹದಿನೆಂಟುನೂರು ಚಿಲ್ಲರೆ ಸದಸ್ಯತ್ವ ಮಾಡಿದ್ವಿ. ಬಯಲಾ ಪ್ರಕಾರ ಪ್ರತಿ ವರ್ಷ ನೂರು ರೂಪಾಯಿ ಸಂಸ್ಥೆಗೆ ಕಟ್ಟಬೇಕು ಅವರು. ಈಗ ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸುಮಾರು ಹದಿನೈದು ವರ್ಷದ ನೂರು ರೂಪಾಯಿ ಇದನ್ನು ಫೀಸ್ ಕಟ್ಟಬೇಕಾಗತ್ತೆ. ಫಸ್ಟ್ ನಾವು ಅದನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಅದು ಕಟ್ಟಿದ್ರೆ ಮಾತ್ರ ಅವರು ಹದಿನೆಂಟುನೂರು ಚಿಲ್ಲರೆ ಸದಸ್ಯರು ಮುಂದುವರಿಯೋಕೆ ಸಾಧ್ಯತೆ ಬಯಲಾ ಪ್ರಕಾರ. ನಾನು ಹೇಳುವುದಲ್ಲ, ಬಯಲಾ ಪ್ರಕಾರ. ಈಗ ಹೊಸ ಸದಸ್ಯರು ಯಾವಾಗ ಮಾಡುವಂಥ ಸಂದರ್ಭ ಬರ್ತೈತೆ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ. ಚುನಾವಣೆ ಘೋಷಣೆ ಆತಂದರೆ ಅದಕ್ಕೆ ಕಾಲಾವಕಾಶ ಇರ್ತೈತೆ, ಒಂದು ತಿಂಗಳು ಎರಡು ತಿಂಗಳು ಒಂದು ಕಾಲಾವಕಾಶ ಕೊಟ್ಟಿರ್ತಾರೆ. ಯಾರು ಹೊಸ ಸದಸ್ಯರಾಗ್ತಾರೆ ಅವರು ಸದಸ್ಯತ್ವ ಪಡ್ಕೋಬೇಕು ಅಂತೇಳಿ. ಅವಾಗ ನಾವು ಸದಸ್ಯತ್ವ ಮಾಡಿಸ್ಬೋದು. ಏನು ಅಡ್ಮಿನಿಸ್ಟ್ರೇಟರ್ ನಮಗೆ ರಾಜ್ಯ ಅಧ್ಯಕ್ಷರು ಒಂದು ಆಡಳಿತನ ಕೊಟ್ಟಿದ್ದರು, ಹನ್ನೊಂದು ತಿಂಗಳು ಅಂತೇಳಿ ನಾವು ಕೆಲಸ ಮಾಡಿದ್ವಿ. ನಮ್ಮ ತಲೆಯಾಗ ಹನ್ನೊಂದು ತಿಂಗಳೊಳಗೆ ಹನ್ನೊಂದು ತಿಂಗಳಂತೇಳಿ ನಾವು ಇಟ್ಕೊಂಡು ಕೆಲಸ ಮಾಡಿದ್ದು. ಹನ್ನೊಂದು ತಿಂಗಳೊಳಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಕೆಲಸ ಮಾಡೋಣ ಅಂತೇಳಿ ಮಾಡಿದ್ವಿ. ಅದ್ರ ಜೊತೆಗೆ ನಾವು ಏನು ನಮ್ಮ ಜಮಾತುಗಳು ಎಷ್ಟು ಜನ ಆದ್ರೆ ಆ ಜಮಾತುಗಳ ಗಮನಕ್ಕೆ ತಂದೆ ಕೆಲಸ ಮಾಡಿದ್ವಿ. ಸುಮಾರು ಕಾರ್ಯಕ್ರಮಗಳು ಏನು ಮಾಡಿದ್ವಿ, ಆ ಕಾರ್ಯಕ್ರಮದಲ್ಲಿ ಗದಗ ಬೆಟಗೇರಿ ನಗರದಲ್ಲಿ ನಗರದಲ್ಲಿರ್ತಕ್ಕಂಥ ಎಲ್ಲ ಜಮಾತುಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಇಂಥ ಕಮಿಟಿ ರಚನೆ ಮಾಡ್ಕೊಂಡು ಬಂದಿದ್ದು, ಕಮಿಟಿ ರಚನೆ ಆಗಿದ್ದು ಅವ್ರಿಗೆ ಮಾಹಿತಿ ಕೊಟ್ಟಿವಿ. ಕಮಿಟಿ ಆದ ನಂತರ ನಾವು ಕಾರ್ಯಕ್ರಮಗಳು ಮಾಡೋದು ಮಾಹಿತಿಗಳು ಕೊಟ್ಟಿವಿ. ಅಂದರೆ ಈ ಜಮಾತುಗಳು ನಮಗೆ ಸುಪ್ರೀಮು. ಜಮಾತುಗಳು ಏನು ತೀರ್ಮಾನ ತೊಗೊತಾರೆ ಆ ಒಂದು ತೀರ್ಮಾನಕ್ಕೆ ಅಂಜುಮನ್ ನಡೀತದೆ. ಮತ್ತು ಅಂಜುಮನ್ ಕಮಿಟಿ ಕೂಡ ಏನು ನಮ್ಮ ಸಮಾಜದ ಎಷ್ಟು ಸಂಘಟನೆಗಳದಾವು, ಎಲ್ಲೆಲ್ಲೇ ಸಂಸ್ಥೆಗಳದಾವು, ಆ ಸಂಸ್ಥೆಗಳಿಗೆ ಅಂಜುಮನ್ ಕಮಿಟಿ ಸುಪ್ರೀಮು ಇದು ಇರೋದು. ಈಗ ನಾವು ಹನ್ನೊಂದು ತಿಂಗಳ ನಮಗೇನು ಕಾಲಾವಧಿ ಇತ್ತು, ಅವಕಾಶ ಇತ್ತು, ಆ ಅವಕಾಶದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ನಾವು ಕೆಲಸಗಳು ಮಾಡಿದ್ವಿ. ಈಗೂ ತಮ್ಮನ್ನ ಗಮನಕ್ಕೆ ತರ್ತಾ ಇದ್ವಿ. ಏನೋ ಬೇರೆ ಬೇರೆ ವಾಟ್ಸಪ್ಪು ಫೇಸ್ಬುಕ್ದಲ್ಲಿ ಅಂಜುಮನ್ ಬಗ್ಗೆ ಇಲೆಕ್ಷನ್ ಆಗ್ಬೇಕಂತೇಳಿ ಹೇಳಕ್ಕೆ ಪ್ರಜಾಪ್ರಭುತ್ವ ಐತಿ, ಅವ್ರಿಗೆ ಮ ಕೇಳುವಂಥ ದಕ್ ಅಧಿಕಾರ ಐತಿ, ಕೇಳಿ. ಈಗ ನಾವು ಅವ್ರಿಗೆ ಉತ್ತರ ಕೊಡೋದು, ಅದಕ್ಕೆ ಕೆಲವೊಂದು ತಾಂತ್ರಿಕ ತೊಂದರೆಗಳದಾವು. ಒಂದು ಚುನಾವಣೆ ಆಗ್ಬೇಕಂದ್ರೆ ಅದಕ್ಕೆ ಆರ್ಥಿಕ ಸಹಾಯ ಬೇಕಾಗುತ್ತೆ. ಅಂಜುಮನ್ನಲ್ಲಿ ಸದಸ್ಯತ್ವ ಮಾಡಿದರೆ ಅದನ್ನು ಹಣ ಕ್ರೋಢೀಕರಣ ಆಗತ್ತೆ. ಆದರೆ ಅದನ್ನು ಡಿಕ್ಲೇರ್ ಮಾಡಬೇಕಾಗಿದ್ದು ವಕ್ಫ್ ಬೋರ್ಡ್ದವ್ರು.
ವಕ್ಫ್ ಬೋರ್ಡ್ದವ್ರು ನಮಗೆ ಅಡ್ಮಿ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ ಮಾಡಿದ್ವಿ, ಚುನಾವಣೆಗೆ ಮಾಡಿರಿ ಅಂತೇಳಿ ಬಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಚುನಾವಣೆಗೆ ಹೋಗ್ತೀವಿ. ನಮ್ಮಲ್ಲಿ ಚುನಾವಣೆಗೆ ಹೋಗ್ತಾರೋ ಬಿಡ್ತಾರೋ ಅದು ಬೇರೆ. ನಮಗೆ ಎಲ್ಲಿವರೆಗೂ ನಮ್ಮ ಕಾಲಾವಕಾಶ ಐತಿ ಅಲ್ಲಿವರೆಗೂ ನಮ್ಮ ಸಮಾಜದ ಕೆಲಸ ಮಾಡ್ಬೇಕಂತ ಸಿದ್ಧತೆ ಮಾಡ್ಕೊತಾ ಇದ್ವಿ, ಮಾಡ್ತಾಯಿದ್ವಿ. ಗಮನಕ್ಕೆ ತರ್ಬೇಕಂತಾನೆ ಏನು ಮಾನ್ಯ ಶಾಸಕರು
ಸಮೀರ್ ಜಮಾದಾರ್.
ಈ ಒಂದು ಸಂಸ್ಥೆಯ ಜನರು ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಮುಖ್ಯವಾಹಿನಿಗೆ ಬರಬೇಕು, ಮುಂದಾಗಬೇಕು ಅಂತೇಳಿ ಸಾಕಷ್ಟು ಸಹಕಾರಗಳು ನೀಡ್ತಾ ಬಂದಿದ್ದಾರೆ. ಒಂದು ನಗರದ ಕಾಂತೋಟ ಪಕ್ಕದಲ್ಲಿರ್ತಕ್ಕಂಥ ಏನು ಜಾಗ ತೊಗೊಂಡಿದ್ವಿ, ಇಪ್ಪತ್ನಾಲ್ಕು ಗುಂಟೆ ಜಾಗನ ತೊಗೊಂಡಿದ್ದು. ಅದಕ್ಕೆ ನಗರಾಭಿವೃದ್ಧಿ ಕೋಶದಲ್ಲಿ, ನಗರಾಭಿವೃದ್ಧಿ ಟೌನ್ ಪ್ಲ್ಯಾನಿಂಗಲ್ಲಿ ಮೂವತ್ತ್ಮೂರು ಲಕ್ಷ ರೂಪಾಯಿ ನಾವು ಹಣನ ತುಂಬಬೇಕಾಗಿತ್ತು. ಅದನ್ನು ನಮ್ಮ ಸಂಸ್ಥೆಯಿಂದ, ಸಂಸ್ಥೆಯೊಳಗೆ ಆರ್ಥಿಕ ಆರ್ಥಿಕ ಮಟ್ಟ ಅಂತೂ ಇಲ್ಲ, ಹಣ ಯಾವುದೂ ಇಲ್ಲ. ಆದರೆ ನಮ್ಮ ಸಂಸ್ಥೆಯ ಸದಸ್ಯರು ತಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಟ್ಟಿದರು. ಅದ್ರ ಜೊತೆಗೆ ನಮ್ಮ ಸಮಾಜದ ಅನೇಕ ಮುಖಂಡರು ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಹಕಾರನ ಕೊಟ್ಟು ತಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಹಣನ ಕ್ರೋಢೀಕರಿಸಿಕೊಟ್ಟು, ಅದ್ರ ಜೊತೆಗೆ ನಮ್ಮ ಶಾಸಕರ ಅನುದಾನದಲ್ಲಿ ಕೂಡ ನಾವು ಹಣನ ಸಹಕ ಪಡೆದುಕೊಂಡು ಈ ಒಂದು ಮೂವತ್ತ್ಮೂರು ಲಕ್ಷ ರೂಪಾಯಿ ಜಮಾ ಮಾಡಿ ಆ ಒಂದು ಆಸ್ತಿ ತಗೊಳ್ಳುವಂಥ ಕೆಲಸ ಆಗಿದೆ.
ನಮಗೊಂದು ಅಡ್ಯಾಕ್ ಕಮಿಟಿ ಮಾಡಿಕೊಟ್ಟ ಮೇಲೆ ನಾವು ಏನು ಮಾಡೀವಿ ಅನ್ನೋದು ನಿಮ್ಮ ನಿಮ್ಮ ಮುಂದೆ ನಮ್ಮ ಇಮ್ತಿಯಾಜ್ ಮಾನ್ವಿಯವರು ಎಲ್ಲ ವಿವರವಾಗಿ ಎಲ್ಲ ಹೇಳ್ಯಾರ. ನಾವೇನು ಹನ್ನೊಂದು ತಿಂಗಳ ಅಡ್ಯಾಕ್ ಕಮಿಟಿ ಮಾಡಿದ ಮ್ಯಾಕ ಇಲ್ಲಿ ಬಂದ ಮೇಲೆ ನಮ್ಗೆ ಎಲ್ಲೂ ಕುಂದ್ರಾಕ ನಮ್ಗೆ ಜಾಗ ಇದ್ದಿಲ್ಲ. ನಾವು ಎಲ್ಲಿ ಕಮಿಟಿ ಮಾಡ್ಬೇಕು, ಏನು ಮೀಟಿಂಗ್ ಮಾಡ್ಬೇಕು, ನಾವು ಎಲ್ಲಿ ಏನು ಮಾಡ್ಬೇಕು, ಅಂಜುಮನ್ ಜಾಗ ಎಲ್ಲೈತೆ ಅನ್ನೋದು ನಮ್ಗೆ ಅದ್ರದ್ದು ಅದು ಗೊತ್ತಿದ್ದಿಲ್ಲ. ಆ ಪ್ರಕಾರ ಇರುವಾಗ ನಾವು ಎಲ್ಲೆಲ್ಲೇ ನಿಂತು ನಾವು ಒಂದು ಮೀಟಿಂಗ್ ಮಾಡ್ಕೊಂಡು ಬಂದಮೇಲೆ ನಮಗೆಲ್ಲ ನಮ್ಗೆ ಗೊತ್ತಾತು. ಆಮೇಲೆ ನಮ್ಮ ಜಾಗ ಇಲ್ಲ, ಒಂದೇ ಜಾಗ ಆಶ್ರಯ ಕಾಲನಿ ಎಸ್ ಎಮ್ ಕೃಷ್ಣ ನಗರದಾಗ ನಮ್ಮ ಜಾಗ ಐತಿ ಅಂದ್ರೆ ಮು ಹಿಂದ್ಲವ್ರು ನಮಗೇನೂ ಕೊಟ್ಟಿದ್ದಿಲ್ಲ. ಆ ಬಂದಮೇಲೆ ಆ ಜಾಗದ ಮ್ಯಾಗ ಹೋಗಿ ನಾವು ಒಂದು ಕಟ್ಟಡ ಕಾರ್ಯ ಕಟ್ಟಡ ಕಟ್ಟಡ ಮಾಡ್ಬೇಕು. ಆ ಕಟ್ಟಡ ಮುಖಾಂತರ ನಾವು ಒಂದು ಕಾರ್ಯಾಲಯ ಮಾಡಿ ನಮ್ಮ ಏಳ್ನೂರು ಜನ ಕುಂದ್ರಷ್ಟು ಒಂದು ದೊಡ್ಡ ಕಾರ್ಯಾಲಯ ಮಾಡಿ ಮಿನಿ ಕಾರ್ಯಾಲಯ ಮಾಡೀವಿ. ಅಲ್ಲಿದ್ದು ನಾವೇನೈತಿ ಹುಡುಗರ್ಗೇನು ಟೈಪ್ ಇದಕ್ಕೆ ಟೈಪಿಂಗ್ ಕಲಿಯೋದಾತು, ಇನ್ನೂ ಶೈಕ್ಷಣಿಕವಾಗಿ ಮುಂದುವರಿಲಿ ಅಂತ ಅಂಥವು ಕೆಲಸನೂ ಭಾಳ ಮಾಡಿ. ಆಮೇಲೆ ಮುಂದೆ ಏನಾದ್ರೆ ಒಂದು ಪೇಪರ್ಸ್ ಇದ್ದಿಲ್ಲ ನಮ್ಮ ಕಡೆ, ಒಂದು ಉತ್ತಾರ ಇದ್ದಿಲ್ಲ. ಬರೀ ನಮ್ಮ ಕಡೆ ಒಂದು ಡಿ ಆರ್ ಪಾಟೀಲ್ ಸಾಹೇಬ್ರು ಕೊಟ್ಟಿದ್ದು ಒಂದು ಲೆಟ್ರ್ ಇತ್ತು ನಮ್ಮ ಕಡೆ. ಬರೀ ಆ ಲೆಟ್ರ್ ಮುಖಾಂತರ ನಮಗೆ ನಮ್ಮದು ಅಂಜುಮನ್ದು ಅನ್ನೋದು ಅದ್ರ ಮ್ಯಾಗ ಏನಂದ್ರೆ ಬರೀ ಒಂದು ರಿಸಾ ನಂಬರ್ ಎಂಟುನೂರ ಎಂಬತ್ತಾರನೇದ್ದು ಇದು ಏನೈತಿ ನಮ್ಗೆ ಅನ್ ಇದು ಇವರು ನಮ್ಮ ಡಿ ಆರ್ ಪಾಟೀಲ್ ಸಾಹೇಬ್ರು ಕೊಟ್ಟಿದ್ದು, ಅದ್ರ ಹೊರಗೆ ಒಂದು ಲೆಟರ್ ಪ ಲೆಟ್ರ್ ಇತ್ತು. ಆ ಅದು ಏನೈತಿ ನಾವು ಮೊದಲು ಅದು ಏನೈತೆ ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೂಡಿಸಿ ಅದಕ್ಕೆ ಅದರದ್ದೊಂದು ಫಾರ್ಮ್ ನಂಬರ್ ತ್ರೀ ಉತ್ತಾರ ಮಾಡಿಸಿದ್ದು. ಅದು ಅದಕ್ಕೆ ಉತ್ತಾರನೂ ಇದ್ದಿಲ್ಲ. ಆಮೇಲೆ ಹೆಂಗೆ ಬರ್ಕೊಂತ ಹೋದ್ರೆ ನಾವು ಏನು ಟೈಮ್ ನೀವು ಈಗ ನಮಗೆಲ್ಲರಿಗೀಗ ನಮ್ಮ ಮಾಧ್ಯಮದವರೆಲ್ಲ ಕೇಳಿದ್ದಕ್ಕೆ ಅದಕ್ಕೆ ಹೇಳತ್ತೀನಿ. ಮುಂದೆ ನಾವು ಮತ್ತೀಗ ಮಲ್ಸಂಬರ್ದಾಗ ನಮಗೊಂದು ಇದು ಬಂದಿತ್ತು ನೋಡಿರಿ, ಅದಕ್ಕೂ ನಮಗೇನು ಅಲ್ಲಿ ಏನಿದ್ದಿಲ್ಲ. ಬರೀ ಅದು ಬ ಬಸವೇಶ್ವರ ಮೆಮೋರಿಯಲ್ ಟ್ರಸ್ಟ್ ಅಂತೇಳಿ, ಹಿರೇಮಠ ಮೆಮೋರಿಯಲ್ ಟ್ರಸ್ಟ್ ಅಂತೇಳಿ ಹೋಗ್ಬಿಡ್ತು. ಆಮೇಲೆ ಆಮೇಲೆ ನಾವು ಹೋಗಿ ಕೇಳ್ಬಿಟ್ಟೆ ನಮ್ಗೆ ಜಾಗ ಇಪ್ಪತ್ನಾಲ್ಕು ನೂರು ಅಷ್ಟೇ ಉಳ್ದಿತ್ತಂದ್ರು. ಅವಾಗ ಅವರು ನಮ್ಮ ಸಾದಿಕ್ ನರ್ಗುಂದ ದಂಡಿನವರು ಅವರೆಲ್ಲ ಇದ್ದಾಗ ತೊಗೊಂಡಿದ್ದ ಜಾಗ ಅದು. ಅವಾಗ ಬಂದ್ಬಿಟ್ಲೆ ಅವರು ನಿಗಾ ನಜರ್ ತಪ್ಪಲಿಂದ ಅದು ಆಗೈತೆ ಅಂತೇಳಿ ಅದಕ್ಕೆಲ್ಲರೂ ಕೂಡ ಹೋರಾಟ ಮಾಡಿ ಅದರದ್ದು ಏನೂ ಪೇಪರ್ಸ್ ಇದ್ದಿಲ್ಲ ನಮ್ಮ ಕಡೆ, ಬರೀ ಅದು ಐತೆ ಅನ್ನೋದಿತ್ತು. ಅದಕ್ಕೂ ಫಾರ್ಮ್ ನಂಬರ್ ತ್ರೀ ಮಾಡೋಕೆ ಹಲವಾರು ಹೋರಾಟಗಳು ಮಾಡಿದ್ವಿ. ನಮ್ಮ ಶಾಸಕರ ಎಚ್ ಕೆ ಪಾಟೀಲ್ ಸಾಹೇಬ್ರು ಅದಕ್ಕೆ ನಮಗೆಲ್ಲ ಏನಾಯ್ತು ಒಂದು ಆಮೇಲೆ ಅವ್ರು ಕರೆದು ಆಫೀಸರ್ಗೆ ಹೇಳಿ ನಮ್ಮ ಜಾಗ ಏನೈತೆ ಹತ್ತು ಸಾವಿರ ಜಾಗ ಇತ್ತಲ್ಲಿ, ಆ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಜಾಗ ನಮ್ಗೆ ಹೊಳ್ಳಿ ಕೊಡಿಸಿದ್ರು. ಆಮೇಲೆ ಅದಕ್ಕೆ ಅನುದಾನವೂ ಕೊಟ್ಟರು, ಏಳು ಲಕ್ಷ ಐವತ್ತು ಸಾವಿರ ರೂಪಾಯಿ ಅನುದಾನ ಕೊಟ್ಟರು. ಆ ಅನುದಾನ ಇದ್ರಲಿಂದ ನಾವು ಕಂಪೌಂಡ್ ಆ ಕಂಪೌಂಡ್ ರೆಡಿ ಮಾಡಿಸಿವ್ರಿ, ಅಲ್ಲೇ ಕಂಪೌಂಡ್ನು ಕಟ್ಸಿವಿ. ಆಮೇಲೆ ನಮಗೀಗ ನಮ್ಮ ಮನೆಯವ್ರು ಹೇಳ್ದಂಗೆ ಲಾಸ್ಟ್ ಟೈಮ್ ನಮ್ಗೆ ಏನು ಮತ್ತೊಂದು ಜಾಗ ತೊಗೊಂಡ್ವಿ, ಇಪ್ಪತ್ತೈದು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಜಾಗ ನಮ್ಮ ಕಾಂತೋಟ ಇದ್ರಾಗ ಒಂದು ಜಾಗ ತೊಗೊಂಡ್ವಿ. ಅದಕ್ಕೂ ಏನೈತಿ ಎಲ್ಲ ಕ ನೊಂದು ಎಲ್ಲ ಖರೀದಿ ನೊಂದು ಎಲ್ಲ ಮಾಡಿಸ್ಕೊಂಡ್ವಿ. ಅದು ಅದಕ್ಕೆ ಏನೈತಿ ನಮ್ಗೆ ಎಲ್ಲಿ ಈ ಜಾಗ ಐತಲ್ಲ, ಈ ಆಸ್ತಿ ಮಾಡಾಕ ಅಂಜುಮನ್ಗೊಂದು ಶಕ್ತಿ ಕೊಡಾಕ, ನಮ್ಮ ಜನರಿಗೆ ಒಂದು ಆರ್ಥಿಕ ಶೈಕ್ಷಣಿಕ ಎಲ್ಲ ನೆರವು ಆಗಕ್ಕೆ ಏನು ನಾವು ಕೆಲಸ ಮಾಡೋಕೆ ನಮ್ಗೆ ಟೈಮ್ ಹೋತ್ರಿ. ಆಮೇಲೆ ನಡ್ಬರ್ಕ ನಮ್ಮದು ಇದೂ ಕೋವಿಡ್ ಬಂತು. ಕೋವಿಡ್ ಬಂದ ಮೇಲೇನು ಆ ಕೋವಿಡ್ದಾಗೂ ನಮ್ಮ ಸಮಾಜದಿಂದ ಅಂಜುಮನ್ಲಿಂದ ನಾವು ಎಪ್ಪತ್ತ ಎಂಟು ಶವ ಸಂಸ್ಕಾರ ಮಾಡಿದ್ವಿ, ಎಪ್ಪತ್ತೆಂಟು ಶವ ಸಂಸ್ಕಾರ ಮಾಡಿದ್ವಿ. ಆಮೇಲೆ ಒಂದು ನೌಜವಾನ್ ಕಮಿಟಿ ಕಟ್ಟಿದ್ವಿ. ಆ ನೌಜವಾನ್ ಕಮಿಟಿ ಕಟ್ಟಿ ಹಲವಾರು ಹೋರಾಟ ಮಾಡಿದ್ವಿ. ಕೇಂದ್ರ ಸರ್ಕಾರದಿಂದ ಒಂದು C A N R C ಒಂದು ಇದು ಆಗೈತೆ, ಅದರದ್ದು ಒಂದು ಏನೈತೆ ನಾವು ಹೋರಾಟ ಮುಖಾಂತರ ನಾವು ಸಿ ಎ ಎನ್ ಆರ್ ಸಿದು ಅದೂ ದೊಡ್ಡ ಹೋರಾಟ ಮಾಡಿದ್ವಿ. ಆಮೇಲೆ ನಮ್ಮ ರಾಜ್ಯ ಸರ್ಕಾರದ ಹಿಜಾಬ ಒಂದು ಇದು ಬಂದು ಅದನ್ನು ಮೂವತ್ತು ಸಾವಿರ ಜನಸಂಖ್ಯೆ ಒಂದು ಕೂಡಿಸಿ ಅದು ಹೋರಾಟ ಮಾಡಿದ್ವಿ. ನಮ್ಮ ಜನರಿಗೆ ಏನು ಇಪ್ಪ ಎರಡು ಸಾವಿರ ಐದರಾಗ ಐದರಾಗ ನಮ್ಮ ಏನು ಅಂಜುಮನ್ ಕಮಿಟಿ ಆಗಿತ್ತು, ಅವಾಗ್ಲಿಂದ ಏನೈತೆ ಹೆಚ್ಕೊ ಎಲ್ಲರೂ ಎದ್ದಿದ್ದಿಲ್ಲ ರೀ. ಎಲ್ಲರಿಗೆ ಜಾಗೃತಿ ಮಾಡೋಕೆ ನಾವು ಇಷ್ಟು ದಿನ ಜಗ್ಬೇಕಾತ, ಇಷ್ಟು ದಿನ ನಾವು ಕೆಲಸ ಮಾಡಿದ್ವಿ. ಕೆಲಸ ಮಾಡಿದ ಮ್ಯಾಗ ಈಗ ಏನೈತಿ ಮುಂದೆ ನಾವು ವಕ್ಫ್ ಬೋರ್ಡ್ದವ್ರು ನಮ್ಗೆ ಫಾರ್ಮ್ ನಂಬರ್ ಫಾರ್ಟಿ ಟು ಕೊಡು ಅಂದಾರೆ. ನಾವು ಫಾರ್ಮ್ ನಂಬರ್ ಫಾರ್ಟಿ ಟು ನಾವು ಕೊಡ್ತೀವಿ ಅಂತ ಹೇಳೀವಿ. ಆ ಏನು ನಮ್ಮ ಇದ್ರಾಗ ನಾವು ನಮ್ಮ ಮೀಟಿಂಗ್ ಆಗೈತಿ. ಆ ಪ್ರಕಾರ ಅವ್ರು ಏನು ಕೇಳ್ತೀವಿ ಕೊಡ್ತೀವಿ. ಆ ಇಲೆಕ್ಷನ್ ಏನು ಅವ್ರು ಇಲೆಕ್ಷನ್ ಮಾಡ್ತಾರೆ, ಎಲೆಕ್ಟೆಡ್ ಮಾಡ್ತಾರೆ, ಸಿಲೆಕ್ಟೆಡ್ ಮಾಡ್ತಾರೆ, ಅವ್ರು ಬಿಟ್ಟಿದ್ದು. ಅವ್ರು ನಮ್ಗೆ ಏನು ಕೇಳಿದ್ರೆ ಅದು ಕೇಳಿ ನಾ ಅವ್ರು ಎದಕ್ಕೆ ಕೇಳ್ತಾ ಅದಕ್ಕೆ ನಾವು ಹೋಗಿ ಎಲ್ಲ ರೆಡಿ ಆಗಿ.